ಇವತ್ತು ನವೆಂಬರ್ 3, ನವೆಂಬರ್ 21 ಡಿಕೆ ಶಿವಕುಮಾರ್ ಪ್ರಮಾಣ ವಚನ.
ನಾನು ಡಿಕೆ ಶಿವಕುಮಾರ್ ಎಂಬ ಹೆಸರಿನಾದ ನಾನು.
ಯಾವ ಯಾವ ಡೇಟ್ಗೆ ಏನೇನು ಆಗಬೇಕು, ಯಾವ ಯಾವ ಡೇಟ್ಗೆ ಯಾರ್ಯಾರು ಏನೇನು ಸ್ಟೇಟ್ಮೆಂಟನ್ನು ಕೊಡಬೇಕು ಅನ್ನೋದು ಡಿಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರ ಬಣ ರೆಡಿ ಮಾಡಿಟ್ಕೊಂಡಿದೆ. ಲೇಡೀಸ್ ಅಂಡ್ ಜೆಂಟ್ಲ್ಮೆನ್, ಇವತ್ತು ನವೆಂಬರ್ 3, ನವೆಂಬರ್ 21 ಡಿಕೆ ಶಿವಕುಮಾರ್ ಪ್ರಮಾಣ ವಚನ. ಈ 3ನೇ ತಾರೀಕಿನಿಂದ 21ನೇ ತಾರೀಕಿನವರೆಗೂ ಯಾವ ಯಾವ ಡೇಟ್ಗೆ ಏನೇನು ಆಗಬೇಕು, ಯಾವ ಯಾವ ಡೇಟ್ಗೆ ಯಾರ್ಯಾರು ಏನೇನು ಸ್ಟೇಟ್ಮೆಂಟನ್ನು ಕೊಡಬೇಕು ಅನ್ನೋದನ್ನು ಡಿಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರ ಬಣ ರೆಡಿ ಮಾಡಿಟ್ಕೊಂಡಿದೆ. ದಿನಕ್ಕೊಂದೊಂದರಂತೆ ಬಾಂಬ್ ಸಿಡಿಸಲು ಈ ಎರಡೂ ಬಣಗಳು ತಯಾರಾಗ್ತಾ ಇವೆ. ಏನಿದು ಎಕ್ಸ್ಕ್ಲೂಸಿವ್ ಡೀಟೇಲ್ಸ್? ಎಸ್ ವೀಕ್ಷಕರೇ, ಇದು ಫೋಕಸ್ ಎಕ್ಸ್ಪೋಸ್ಡ್ ಸ್ಟೋರಿ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಎಲ್ಲಿಯೂ ಇಲ್ಲದ ಎಕ್ಸ್ಪೋಸ್ಡ್ ಸುದ್ದಿಯನ್ನ 4 ತಿಂಗಳ ಮೊದಲೇ ನಿಮ್ಮ ಫೋಕಸ್ ಟಿವಿ ಎಕ್ಸ್ಪೋಸ್ಡ್ ಆಗಿ ಬ್ರೇಕ್ ಮಾಡಿತ್ತು. ನವೆಂಬರ್ 21ರಂದು ಮುಖ್ಯಮಂತ್ರಿಯಾಗಿ ಡಿಕೆ ಶಿವಕುಮಾರ್ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ಹೌದು ಅಂತ ಇವೆ ಡಿಸಿಎಂ ಕಚೇರಿಯ ಮೂಲಗಳು. ಹೌದು, ಎಸ್, ಪ್ರಮಾಣ ವಚನ ಸ್ವೀಕರಿಸೋದು ಪಕ್ಕಾ ಅಂತ ಹೇಳಿ ಕೆಪಿಸಿಸಿ ಕಚೇರಿಯಿಂದ ಮಾಹಿತಿಗಳು ಬರ್ತಾ ಇವೆ. ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗಿ 21ರಂದು ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಡಿಕೆ ಶಿವಕುಮಾರ್ ಎಂಬ ಹೆಸರಿನವನಾದ ನಾನು, ಎಸ್, ಈ ಘೋಷವಾಕ್ಯ ಮೊಳಗಲಿದೆ ನವೆಂಬರ್ 21ರಂದು. ವಿಧಾನಸೌಧದ ಭವ್ಯ ಮೆಟ್ಟಿಲುಗಳ ಮೇಲೆ ಡಿಕೆ ಶಿವಕುಮಾರ್ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ಈ ಐತಿಹಾಸಿಕ ಸಮಾರಂಭಕ್ಕೆ ರಾಹುಲ್ ಗಾಂಧಿ ಸಾಕ್ಷಿಯಾಗಲಿದ್ದಾರೆ. ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಉಪಸ್ಥಿತರಿರ್ತಾರೆ. ಅದರ ಜೊತೆಗೆ ಕಾಂಗ್ರೆಸ್ನ ಇಂಡಿ ಮೈತ್ರಿಕೂಟದ ಮಿತ್ರ ಪಕ್ಷಗಳ ನಾಯಕರು ಕೂಡ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಎಕ್ಸ್ಪೋಸ್ಡ್ ಸ್ಟೋರಿಯನ್ನ ನಾವು ನಿಮ್ಮೆದುರಿಗಿಡ್ತಾ ಇದ್ದೀವಿ. 20ಕ್ಕೆ ರಾಹುಲ್ ಗಾಂಧಿ ಕರ್ನಾಟಕಕ್ಕೆ ಆಗಮಿಸ್ತಾರೆ. 21ಕ್ಕೆ DCM DK Shivakumar CM ಆಗಿ ಪ್ರಮೋಷನ್ ಹೊಂದಲಿದ್ದಾರೆ. ಅಂದ್ರೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸಲಿದ್ದಾರೆ. ಅಲ್ಲಿಯವರೆಗೂ ಏನೇನು ನಡಿಬೇಕು? ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುವ ಸಂದರ್ಭದವರೆಗೂ ಅಂದುಕೊಂಡಿರುವ ಪ್ಲಾನ್ನಲ್ಲಿ ಯಾವುದೇ ತಪ್ಪದೇ ಇರೋ ಥರ ಹೇಗೆ ಕಾರ್ಯಸೂಚಿಯನ್ನ ರೂಪಿಸಬೇಕು, ಹೇಗೆ ಕಾರ್ಯಪ್ರವೃತ್ತರಾಗಬೇಕು ಅಂತ ಡಿಕೆ ಶಿವಕುಮಾರ್ ಪ್ಲಾನ್ ಮಾಡಿದ್ರೆ, ಹೇಗಾದರೂ ಮಾಡಿ ಈ ಕಾರ್ಯಕ್ರಮವನ್ನು ಮುಂದೂಡಬೇಕು ಅಥವಾ ಈ ಕಾರ್ಯಕ್ರಮ ನಡೆಯದಂತೆ ಮಾಡಬೇಕು, ಅಧಿಕಾರವನ್ನು ಬಿಟ್ಟು ಕೊಡಬಾರ್ದು ಅಂತ ಹೇಳಿ ಸಿದ್ದರಾಮಯ್ಯನವರ ಬಣ ಮತ್ತೊಂದು ರೀತಿಯ ತಂತ್ರವನ್ನು ಮಾಡ್ತಾ ಇದೆ. ಇವತ್ತು 3ನೇ ತಾರೀಕು ವೀಕ್ಷಕರೇ, 3ನೇ ತಾರೀಕಿನಿಂದ 21ನೇ ತಾರೀಕಿನವರೆಗೂ ಯಾವ್ಯಾವ ರೀತಿಯ ಕಾರ್ಯತಂತ್ರಗಳನ್ನು ರೂಪಿಸಬೇಕು, ಯಾವ್ಯಾವ ರೀತಿಯ ಸ್ಟ್ರಾಟಜಿಗಳನ್ನು ಮಾಡಬೇಕು, ಯಾವ್ಯಾವ ರೀತಿಯಾಗಿ ಟಕ್ಕರ್ ಕೊಡಬೇಕು ಒಬ್ರಿಗೊಬ್ರು ಅನ್ನೋದನ್ನ ಎರಡೂ ತಂಡಗಳು, ಡಿಕೆ ಶಿವಕುಮಾರ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಎರಡೂ ಬಣಗಳು ಒರಿಜಿನಲ್ ಬಣ್ಣವನ್ನು ತೋರಿಸ್ಲಿಕ್ಕೆ, ಅವರೀಗ ಏನು ಅಂದ್ಕೊಂಡಿದ್ದಾರೆ ಅದನ್ನು ಸಾಧಿಸ್ಲಿಕ್ಕೆ ಹಲವು ರೀತಿಯ ತಂತ್ರಗಳನ್ನು ಮಾಡ್ತಾ ಇದ್ದಾರೆ. ಆ ಎಲ್ಲದರ exclusive details day by day, date by date, 3ನೇ ತಾರೀಕಿನಿಂದ 21ನೇ ತಾರೀಕಿನವರೆಗೂ ಏನಾಗಲಿದೆ ಅನ್ನೋದನ್ನ ಫೋಕಸ್ ಟಿವಿ ಇವತ್ತು ಎಕ್ಸ್ಪೋಸ್ಡ್ ಮಾಡ್ತಾ ಇದೆ.
ನಾನು ಡಿಕೆ ಶಿವಕುಮಾರ್ ಎಂಬ ಹೆಸರಿನಾದ ನಾನು ಕಾನೂನು ಮೂಲಕ ಸ್ಥಾಪಿತವಾದ ಭಾರತದ ಸಂವಿಧಾನ ವಿಷಯದಲ್ಲಿ ನಿಜವಾದ ಶ್ರದ್ಧೆ ಮತ್ತು ನಿಷ್ಠೆಯನ್ನು ಹೊಂದಿರುತ್ತೇನೆಂದು, ನಾನು ಭಾರತದ ಸಾರ್ವಭೌಮತ್ವವನ್ನು ಮತ್ತು ಅಖಂಡತೆಯನ್ನು ಎತ್ತಿ ಹಿಡಿಯುತ್ತೇನೆಂದು ಮತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ನನ್ನ ಕರ್ತವ್ಯವನ್ನು ಶ್ರದ್ಧಾಪೂರ್ವಕವಾಗಿ ಮತ್ತು ಅಂತಃಕರಣದ ಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು.
ಎಸ್ ವೀಕ್ಷಕರೇ, 20ಕ್ಕೆ ರಾಹುಲ್ ಗಾಂಧಿ ಆಗಮನ ಕರ್ನಾಟಕಕ್ಕೆ, 21ಕ್ಕೆ ಡಿಕೆ ಶಿವಕುಮಾರ್ ಪ್ರಮಾಣವಚನ. ವಿಶೇಷ ಎಕ್ಸ್ಪೋಸ್ಡ್ ಸ್ಟೋರಿಯಲ್ಲಿ ಡೇ ಬೈ ಡೇ ಏನಾಗ್ತಾ ಇದೆ ಕಾಂಗ್ರೆಸ್ನಲ್ಲಿ, ಏನಾಗುತ್ತೆ ಅನ್ನೋದನ್ನ ಇಂಚಿಂಚಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ 3ನೇ ತಾರೀಕು ಇವತ್ತು ಕೆಲವು ನಾಯಕರು ಅವರದೇ ಆದಂತಹ ತಂತ್ರಗಳ ಬಾಂಬ್ಗಳನ್ನ ಸಿಡಿಸ್ತಾ ಇದ್ದಾರೆ. ಅಫ್ಕೋರ್ಸ್ ನಿನ್ನೆ ಜಮೀರ್ ಅಹಮದ್ ಖಾನ್ ಹೇಳಿದ್ರು. ಜಮೀರ್ ಅಹಮದ್ ಖಾನ್ ಅಂದ್ರೆ ನೆನಪಿರ್ಬೋದು ನಿಮಗೆ, 2023ರ ಚುನಾವಣೆಯಲ್ಲಿ ಮುಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಘೋಷವಾಕ್ಯ ಮೊಳಗಿಸಿದ್ದೇ ಇದೇ ಜಮೀರ್ ಅಹಮದ್ ಖಾನ್. ದೊಡ್ಡ ಮಟ್ಟದ ಸದ್ದಾಗಿತ್ತದು. KPCC ಅಧ್ಯಕ್ಷರು ವಾರ್ನ್ ಕೂಡ ಮಾಡಿದ್ರು ಜಮೀರ್ ಅವರಿಗೆ, ಈ ರೀತಿಯ ಹೇಳಿಕೆಗಳನ್ನ ಈಗ ಕೊಡಬೇಡಿ, ಸಾಮೂಹಿಕ ನಾಯಕತ್ವದಲ್ಲಿ ನಾವು ಹೋಗ್ತೀವಿ ಅಂತ ಡಿಕೆ ಶಿವಕುಮಾರ್ ಪ್ರತಿಪಾದಿಸಿಕೊಂಡು ಬಂದ್ರು ಕೂಡ ಜಮೀರ್ ಅಹಮದ್ ಖಾನ್, ಬೈರತಿ ಸುರೇಶ್ ಮುಂತಾದವರು, HC Mahadevappa ಮುಂತಾದವರು ಇಲ್ಲ, ಮುಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯನವರ ನೇತೃತ್ವದಲ್ಲೇ ನಾವು ಸರ್ಕಾರವನ್ನ ಮಾಡ್ತೀವಿ ಅಂತ ಖಡಾಖಂಡಿತವಾಗಿ ಹೇಳ್ತಾ ಇದ್ರು, ಘಂಟಾ ಘೋಷವಾಗಿ ಹೇಳ್ತಾ ಇದ್ರು. ಅಂತಹ ಜಮೀರ್ ಅಹಮದ್ ಖಾನ್ ನಿನ್ನೆ ಮತ್ತೆ ಬಾಯಿ ಬಿಟ್ಟಿದ್ದಾರೆ. ಇಲ್ಲಿಯವರೆಗೂ ಸೈಲೆಂಟ್ ಆಗಿದ್ದ ಜಮೀರ್ ಅಹಮದ್ ಖಾನ್ ನಿನ್ನೆ ಬಾಯಿ ಬಿಟ್ಟಿದ್ದಾರೆ. ಏನು ಅಂದ್ರೆ 2028ರವರೆಗೂ ಸಿದ್ದರಾಮಯ್ಯನವರೇ ಇರ್ತಾರೆ, 2028ಕ್ಕೆ ಬೇಕಾದ್ರೆ ಮುಖ್ಯಮಂತ್ರಿಯಾಗಿ ಡಿಕೆ ಶಿವಕುಮಾರ್ ಅವರಾಗ್ಲಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ.
ಅದೇ ರೀತಿ ಇವತ್ತು ನವೆಂಬರ್ 3, ನವೆಂಬರ್ 3ರಂದು ಏನ್ ತೀರ್ಮಾನ ಆಗುತ್ತೆ? ನವೆಂಬರ್ 3ರಂದು ಸತೀಶ್ ಜಾರಕಿಹೊಳಿ ಅಂಡ್ ಟೀಮ್ ದೆಹಲಿಗೆ ಹೋಗ್ತಾ ಇದ್ದಾರೆ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ಬೇಡವೇ ಬೇಡ ಅನ್ನುವಂಥ ಸ್ಪಷ್ಟವಾದ ಮಾಹಿತಿಯನ್ನ ಹೈಕಮಾಂಡ್ಗೆ ಕೊಡಲಿಕ್ಕೆ ಇವತ್ತು ನವೆಂಬರ್ 3, ನವೆಂಬರ್ 4 ಸತೀಶ್ ಜಾರಕಿಹೊಳಿ ಕಾರ್ಯತಂತ್ರವನ್ನ ರೂಪಿಸ್ತಾ ಇದ್ದಾರೆ. ನವೆಂಬರ್ 5 ಮೊದಲ ಚುನಾವಣೆ, ಮೊದಲ ಹಂತದ ಮತದಾನ ಬಿಹಾರದಲ್ಲಿ. ನವೆಂಬರ್ 5ರ ನಂತರ ನವೆಂಬರ್ 6 ಬಿಹಾರದಲ್ಲಿ ಮೊದಲ ಹಂತದ ಮತದಾನದ ನಂತರ ಯಾವ ರೀತಿ ಟ್ರೆಂಡ್ ಸೆಟ್ ಆಗಿದೆ, ಯಾವ ರೀತಿಯ ಮತದಾನೋತ್ತರ ಅಲ್ಲಿ ಸಮೀಕ್ಷೆಗಳು ಬರ್ತಾ ಇದ್ದಾವೆ, ಯಾವ ರೀತಿಯಾಗಿ ಬಿಹಾರದಲ್ಲಿ ವೋಟಿಂಗ್ ಆಗಿದೆ, ಕಾಂಗ್ರೆಸ್ ಪರವಾಗಿ ಯಾವ ರೀತಿ ವಾತಾವರಣ ಇದೆ, ಅಥವಾ ಕಾಂಗ್ರೆಸ್ ಅಲ್ಲಿ ಮಕಾಡೆ ಮಲಗುತ್ತಾ, ಕಾಂಗ್ರೆಸ್ನ ಮಿತ್ರ ಪಕ್ಷ RJDಗೆ ಏನಾದರೂ ಅಲ್ಲಿ ಲಾಭವಾಗುತ್ತಾ, ಕಾಂಗ್ರೆಸ್ ಯಾವ ರೀತಿ ಅಲ್ಲಿ ಪ್ರದರ್ಶನವನ್ನ ನೀಡುತ್ತೆ, ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡುತ್ತೆ ಅನ್ನುವ ವಿಚಾರವನ್ನ ನವೆಂಬರ್ 6ನೇ ತಾರೀಕು ಗೊತ್ತಾಗುತ್ತೆ. ಯಾಕಂದ್ರೆ ನವೆಂಬರ್ 5ನೇ ತಾರೀಕು ಬಿಹಾರದಲ್ಲಿ ಮೊದಲ ಹಂತದ ಚುನಾವಣೆ ವೋಟಿಂಗ್ ನಡೆಯಲಿದೆ. ಅದಾದ ಮೇಲೆ ಅದಾದ ಮಾರನೇ ದಿನ ನವೆಂಬರ್ 7ನೇ ತಾರೀಕಿಗಿದೆ ಬಿಗ್ ಟ್ವಿಸ್ಟ್. ನವೆಂಬರ್ 7ನೇ ತಾರೀಕಿಗೆ ರಾಜಣ್ಣನವರು ತುಮಕೂರಿನಲ್ಲಿ ಎಲ್ಲ ಸಚಿವರು, ಮುಖ್ಯಮಂತ್ರಿಯಾದಿಯಾಗಿ ಮುಖ್ಯಮಂತ್ರಿಯವರ ಬೆಂಬಲಿಗ ಶಾಸಕರನ್ನ ಖಾಸಗಿ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಾರೆ. ಖಾಸಗಿ ಕಾರ್ಯಕ್ರಮ ಅಂದ್ರೆ ಏನು ಸುಮ್ಮನೆ ಆಗಿ ಏನೋ ಊಟಕ್ಕೆ ಬಂದು ಹೋಗಿ ಅಂತ ಅಲ್ಲ, ಅಲ್ಲಿಯೂ ಕೂಡ ಬಿಹಾರ ಚುನಾವಣೆಯ ಮೊದಲ ಹಂತದ ಮತದಾನದ ನಂತರ ಯಾವ ರೀತಿ ಟ್ರೆಂಡ್ ಇದೆ ಅಂತ ತಿಳಿದುಕೊಂಡು ಅದಾದ ಮೇಲೆ ಕಾರ್ಯತಂತ್ರವನ್ನ ಯಾವ ರೀತಿ ರೂಪಿಸಬೇಕು ಅನ್ನೋ ಕಾರಣಕ್ಕೆ ಬಿಹಾರದ ಚುನಾವಣೆಯ 5ನೇ ತಾರೀಕು ನಡೆದ್ರೆ ಮೊದಲ ಹಂತದ ಮತದಾನ, 6ನೇ ತಾರೀಕು ಟ್ರೆಂಡ್ ತಿಳ್ಕೊಂಡು 7ನೇ ತಾರೀಕಿಗೆ ಈಗಾಗಲೇ ರಾಜಣ್ಣನವರು ಊಟಕ್ಕೆ ಕರೆದಿದ್ದಾರೆ. ಅದು ಮುಖ್ಯಮಂತ್ರಿಗಳು ಹೇಳಿ ಕರೆದಿರುವ ಊಟ ಅಂತ ಅಲ್ಲ, ಮುಖ್ಯಮಂತ್ರಿಗಳು ಕೇಳಿದ್ರೆ ಅದು ನನಗೆ ಗೊತ್ತಿಲ್ಲ, ರಾಜಣ್ಣ ಕರೆದಿದ್ದಾರೆ ಹೋಗ್ತೀನಿ ಅಂತಾರೆ. ಇಲ್ಲಿ ಹೈಕಮಾಂಡ್ ಯಾವುದೇ ಕಾರಣಕ್ಕೂ ಕೂಡ ಸಿದ್ದರಾಮಯ್ಯನವ್ರನ್ನ ಈ ರೀತಿಯ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಡಿ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಆಪ್ತ ಸಚಿವರಾಗಿದ್ದವರು ಅವರು ತುಮಕೂರಿಗೆ ವಿಶೇಷ ಕಾರ್ಯಕ್ರಮಗಳಿಗಾಗಿ ಮುಖ್ಯಮಂತ್ರಿಯವರು ಹೋದಾಗ ಅವ್ರ ಮನೆಗೆ ಹೋಗೋದು ವಾಡಿಕೆ. ಅಲ್ಲಿ ನಡೆಯುತ್ತೆ ಒಂದು ಸಭೆ, ಆ ಸಭೆಯಲ್ಲಿ ತೀರ್ಮಾನ ಆಗುತ್ತೆ ಬಿಹಾರ ಚುನಾವಣೆಯ ನಂತರ ಕಾಂಗ್ರೆಸ್ನ ಶಕ್ತಿ ಏನು ಅನ್ನೋದು ಗೊತ್ತಾದ್ಮೇಲೆ ಮುಖ್ಯಮಂತ್ರಿ ಬದಲಾವಣೆ ಮಾಡಲೇಬೇಕಾ ಮಾಡಲೇಬಾರ್ದಾ ಅನ್ನುವಂತಹ ಯಾವ ರೀತಿಯ ಸ್ಟ್ರಾಟಜಿಗಳನ್ನು ಹುಟ್ಟಾಕ್ಬೇಕು ಅನ್ನೋದನ್ನ ತುಮಕೂರಿನ ಸಭೆಯಲ್ಲಿ ನಿರ್ಧಾರ ಮಾಡಲಿಕ್ಕೆ ಮುಖ್ಯಮಂತ್ರಿ ಅಂಡ್ ಟೀಮ್ ತೀರ್ಮಾನ ಮಾಡಿದೆ.
ವೀಕ್ಷಕರೇ, ನೋಡ್ತಾ ಇದ್ದೀರಾ, 3ನೇ ತಾರೀಕು ಇವತ್ತಿನಿಂದ ನವೆಂಬರ್ 21ರವರೆಗೂ ಏನೇನು ಬೆಳವಣಿಗೆಗಳು ಆಗ್ತವೆ ಅನ್ನೋದನ್ನ ಇವತ್ತೇ ನಾವು ನಿಮ್ಮ ಎದುರಿಗೆ ಇಡ್ತಾ ಇದ್ದೀವಿ. 7ನೇ ತಾರೀಕಿನ ತುಮಕೂರಿನ ಸಭೆಯ ನಂತರ 8ನೇ ತಾರೀಕಿಗೆ ನೇರವಾಗಿ ದಿಲ್ಲಿಗೆ ಹಾರಲಿದ್ದಾರೆ ಸಿದ್ದರಾಮಯ್ಯನವರು. 8 ಮತ್ತು 9ನೇ ತಾರೀಕಿಗೆ ರಾಹುಲ್ ಗಾಂಧಿಯವರ, ಪ್ರಿಯಾಂಕಾ ವಾದ್ರಾ ಅವರ ಅಪಾಯಿಂಟ್ಮೆಂಟ್ ಕೇಳಿದ್ದಾರೆ. ಅಪಾಯಿಂಟ್ಮೆಂಟ್ ಸಿಕ್ಕರೆ 8 ಮತ್ತು 9ರಂದು ದೆಹಲಿಯಲ್ಲಿ ಇರ್ತಾರೆ ಸಿದ್ದರಾಮಯ್ಯನವರು. ದೆಹಲಿಯಲ್ಲಿದ್ದು ರಾಜ್ಯದಲ್ಲಿ ಮುಂದಿನ 2.5 ವರ್ಷಗಳಲ್ಲಿ ಯಾವ ರೀತಿಯ ಕೆಲಸಗಳಾಗಬೇಕು, ಈ 2.5 ವರ್ಷಗಳ ಹಗರಣಗಳ ದೊಡ್ಡ ಪಟ್ಟಿಯನ್ನ ಕಳಂಕಿತರು, ಭ್ರಷ್ಟಾಚಾರ ಯಾರ್ಯಾರು ಮಾಡಿದ್ದಾರೆ, ಯಾವ್ಯಾವ ಸಚಿವರ ವಿರುದ್ಧ ಅಸಮಾಧಾನ ಇದೆ ಅನ್ನುವ ಎಕ್ಸ್ಕ್ಲೂಸಿವ್ ಪಟ್ಟಿಯನ್ನ, ಚಾರ್ಜ್ ಶೀಟ್ ಅನ್ನ ಹೈಕಮಾಂಡ್ಗೆ ಸಿದ್ದರಾಮಯ್ಯನವರು 8 ಮತ್ತು 9ರಂದು ಕೊಡಲಿದ್ದಾರೆ. 8 ಮತ್ತು 9ರಂದು ಅಧಿಕಾರದಲ್ಲಿ ಸಿದ್ದರಾಮಯ್ಯನವರೇ ಯಾಕೆ ಮುಂದುವರಿಬೇಕು, ಯಾಕೆ ಅಧಿಕಾರ ಹಸ್ತಾಂತರ ಆಗಬಾರ್ದು, ಬಿಹಾರದಲ್ಲಿ ಯಾವ ರೀತಿಯ ವರದಿಗಳು, ಸರ್ವೆ ರಿಪೋರ್ಟ್ ಹೇಳ್ತಾ ಇದೆ, ಹಾಗಾಗಿ ಕರ್ನಾಟಕದಲ್ಲಿ ಸುಭದ್ರ ಸರ್ಕಾರದ ಅವಶ್ಯಕತೆ ಎಷ್ಟಿದೆ ಅನ್ನೋದನ್ನ ಮನದಟ್ಟು ಮಾಡಲಿಕ್ಕೆ 8 ಮತ್ತು 9ನೇ ತಾರೀಕು ಸಿದ್ದರಾಮಯ್ಯನವರು ದೆಹಲಿಗೆ ಹೋಗ್ತಾರೆ, ಹೈಕಮಾಂಡ್ನ ಭೇಟಿ ಮಾಡ್ತಾರೆ. ರಾಜ್ಯದ ರಾಜಕೀಯ ಪರಿಸ್ಥಿತಿಯ ವಾಸ್ತು ಚಿತ್ರಣವನ್ನ, ವಸ್ತುಸ್ಥಿತಿಯನ್ನ ಹೈಕಮಾಂಡ್ ಮುಂದೆ ತರ್ತಾರೆ. ಎಸ್ ವೀಕ್ಷಕರೇ, 8, 9 ದೆಹಲಿಯ ಸಿದ್ದರಾಮಯ್ಯನವರ ಪ್ರವಾಸದ ನಂತರ 11ನೇ ತಾರೀಕು ಎರಡನೇ ಹಂತದ ಮತದಾನ ಬಿಹಾರದಲ್ಲಿ ನಡೆಯುತ್ತೆ. ಅದಾದ ಮೇಲೆ ಕಾಂಗ್ರೆಸ್ ಹೈಕಮಾಂಡ್ ಸ್ವಲ್ಪ ರಿಲ್ಯಾಕ್ಸ್ ಮೂಡಲ್ಲಿರುತ್ತೆ. 12, 13ನೇ ತಾರೀಕಿಗೆ ಯಾವುದೇ ರೀತಿಯ ರಾಜಕೀಯ ಚಟುವಟಿಕೆಗಳು ಇರಲ್ಲ. ಇಂತಹ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಮತ್ತೊಂದು ಔತಣಕೂಟವನ್ನು ಸಿಎಂ ಸಿದ್ದರಾಮಯ್ಯನವರು ಕರೀತಾ ಇದ್ದಾರೆ. ನವೆಂಬರ್ 13ನೇ ತಾರೀಕು ಬೆಂಗಳೂರಿನಲ್ಲಿ ಸಿಎಂ ಔತಣಕೂಟವನ್ನು ಕರೀತಾ ಇದ್ದಾರೆ. ಅಲ್ಲಿಯೂ ಕೂಡ ಎಲ್ಲ ಸಚಿವರು, ಶಾಸಕರು ಭಾಗವಹಿಸಲಿದ್ದಾರೆ. ಅಲ್ಲಿಯೂ ಕೂಡ ಅಧಿಕಾರ ಹಸ್ತಾಂತರದ ಚರ್ಚೆ ನಡೀತಾ ಇದೆ. ಇನ್ನೇನು ಎಲ್ಲರೂ ನಿರೀಕ್ಷೆ ಮಾಡಿರುವಂತ ದೇಶದ ರಾಜಕೀಯ ಚಿತ್ರಣವನ್ನ ಬದಲಿಸ್ತಕ್ಕಂತಹ ಬಿಹಾರ ಚುನಾವಣೆಯ ರಿಸಲ್ಟ್ ನವೆಂಬರ್ 14ಕ್ಕೆ ಬರುತ್ತೆ. ನವೆಂಬರ್ 14ಕ್ಕೆ ರಿಸಲ್ಟ್ ಬಂದ ಮೇಲೆ ಯಾವ ರೀತಿಯ ಪರಿಣಾಮ ಅಲ್ಲಿ ಬೀರುತ್ತೆ, ಯಾವ ರೀತಿಯ ರಿಸಲ್ಟ್ ಬರುತ್ತೆ, ಯಾವ ರೀತಿಯ ಫಲಿತಾಂಶ ಬರುತ್ತೆ ಅನ್ನೋದ್ರ ಮೇಲೆ ರಾಜ್ಯ ರಾಜಕಾರಣದಲ್ಲಿ ಮತ್ತೊಂದು ಸುತ್ತಿನ ರಾಜಕೀಯ ಶುರುವಾಗುತ್ತೆ, ಮತ್ತೊಂದು ಸುತ್ತಿನ ರಾಜಕಾರಣ ಪ್ರಾರಂಭವಾಗುತ್ತೆ. ಯಾವ ರೀತಿ ಅಂದ್ರೆ, ಬಿಹಾರದಲ್ಲಿ ಕಾಂಗ್ರೆಸ್ ಏನಾದರೂ ನಿರೀಕ್ಷಿಸಿದಷ್ಟು ಸ್ಥಾನವನ್ನು ಗೆದ್ರೆ ಕರ್ನಾಟಕದಲ್ಲಿ ನಾಯಕತ್ವ ಬದಲಾವಣೆಗೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಡುತ್ತೆ. ಅಥವಾ ಬಿಹಾರದಲ್ಲಿ ನಿರೀಕ್ಷಿಸಿದಷ್ಟು ಸ್ಥಾನಗಳು ಬರಲಿಲ್ಲ ಅಂದ್ರೆ ರಾಜ್ಯದಲ್ಲಿ ಅಧಿಕಾರ ಬದಲಾವಣೆ ಅನ್ನುವ ಹುತ್ತಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಕೈ ಹಾಕೋದು ಕಷ್ಟ ಅಂತಿವೆ ರಾಜಕೀಯ ಪಂಡಿತರ ಲೆಕ್ಕಾಚಾರಗಳು. ಈ ರೀತಿಯಾಗಿ ಈಗಾಗಲೇ ನವೆಂಬರ್ 19ಕ್ಕೆ ರಾಜ್ಯ ರಾಜಕಾರಣದಲ್ಲಿ ಮತ್ತೊಂದು ಬದಲಾವಣೆಯಾಗುತ್ತೆ. ರಾಹುಲ್ ಗಾಂಧಿ 20ನೇ ತಾರೀಕು ಬೆಳಗ್ಗೆ ಬೆಂಗಳೂರಿಗೆ ಆಗಮಿಸ್ತಾರೆ. 20ನೇ ತಾರೀಕಿಗೆ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರ ಅಧಿಕಾರಕ್ಕೆ ಬಂದು ಅರ್ಧ ಅವಧಿ ಕಳೆಯುತ್ತೆ. ಅರ್ಧ ಅವಧಿಯ ನಂತರ ರಾಜಕೀಯ ಬದಲಾಗುತ್ತೆ ಅನ್ನುವಂಥ ಮಾತುಗಳೇನಿದೆ, ಅದು ಅಧಿಕಾರ ಹಸ್ತಾಂತರ ಆಗುತ್ತಾ ಅಥವಾ ಸಚಿವ ಸಂಪುಟ ಪುನರ್ನಿರ್ಮಾಣ ಆಗುತ್ತಾ, ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಬದಲಾಗ್ತಾರಾ, ಅಥವಾ ಎಲ್ಲವೂ ಡಿಕೆ ಶಿವಕುಮಾರ್ ಅಂದುಕೊಂಡಂತೆ ನಡೆದ್ರೆ ನವೆಂಬರ್ 21ರಂದು ಡಿಕೆ ಶಿವಕುಮಾರ್ ಎಂಬ ಹೆಸರಿನವನಾದ ನಾನು ಅಂತ ಹೇಳಿ ಡಿಕೆ ಶಿವಕುಮಾರ್ ಪ್ರಮಾಣ ವಚನ ಸ್ವೀಕರಿಸಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯ ಡಿಕೆ ಶಿವಕುಮಾರ್ ಯಾವುದನ್ನು ಮಾತನಾಡ್ತಾ ಇಲ್ಲ. ಅವರ ಬೆಂಬಲಿಗರಿಗೆಲ್ಲರಿಗೂ ಯಾವುದೇ ವಿಚಾರಕ್ಕೂ ಎಲ್ಲಿಯೂ ಬಾಯಿ ಬಿಡಬೇಡಿ, ಸಾಧ್ಯವಾದಷ್ಟು ಮಾಧ್ಯಮಗಳಿಂದ ದೂರ ಇರಿ ಅಂತ ಹೇಳಿ ವಿಶೇಷವಾಗಿ Magadi MLA HC Balakrishna, Kunigal MLA H Ranganath ಅವ್ರನ್ನ ಹೇಳಿದ್ದಾರೆ ಅವರಿಗೆ ಅನ್ನುವಂಥ ಸುದ್ದಿ ಇದೆ. ಈಗ ಮುಖ್ಯಮಂತ್ರಿಗಳ ಪರವಾಗಿ ಯಾವುದೇ ಸಚಿವರು ಮಾತನಾಡಿದ್ರು ಕೂಡ, ಉಪಮುಖ್ಯಮಂತ್ರಿಗಳ ಪರವಾಗಿ ಯಾವುದೇ ಸಚಿವರು ಮಾತನಾಡಿದ್ರು ಕೂಡ, ಅಧಿಕಾರ ಹಸ್ತಾಂತರದ ಗುಮ್ಮ ಅನ್ನೋದು ಎಲ್ಲರ ನಿದ್ದೆಗಡಿಸಿದಂತೂ ಸುಳ್ಳಲ್ಲ. ಡಿಕೆ ಶಿವಕುಮಾರ್ ಅಂದುಕೊಂಡಂತೆ ನವೆಂಬರ್ 21ರಂದು ಪ್ರಮಾಣ ವಚನ ಸ್ವೀಕರಿಸ್ತಾರಾ ಅಥವಾ ಅಧಿಕಾರ ಹಸ್ತಾಂತರ ಮಾಡದೆ ಸಚಿವ ಸಂಪುಟವನ್ನ ಪುನರ್ ರಚಿಸ್ತಾರ? ಇದು ಇವತ್ತಿನ ಕುತೂಹಲ ವೀಕ್ಷಕರೇ. ಇದಾಗಿತ್ತು ಫೋಕಸ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.